ವೀಕ್ಷಕರೇ, ನಿಮ್ಗೇನಾದರೂ ಸಾಲ ಬಾಧೆ ಇದೆಯಾ? ಶತ್ರುಗಳ ಕಾಟ ಇದೆಯಾ? ಪದೇ ಪದೇ ನಿಮ್ಮ ಶತ್ರುಗಳು ನಿಮಗೆ ಮಾಟ ಮಂತ್ರ ಮಾಡಿಸಿದಾರ? ಇದಕ್ಕೆಲ್ಲ ಇದೇ ಸರಳ ಪರಿಹಾರ. ಏನಪ್ಪಾ ಅಂತೀರಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತಾವರೆಕೆರೆಯಿಂದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಕೂಗಳತೆಯ ದೂರದಲ್ಲಿರುವ ಮುಕ್ಕಂಡೇಶ್ವರ ಸಮೇತ ಭದ್ರಕಾಳಿ ಶಕ್ತಿಪೀಠದಲ್ಲಿ ಇಲ್ಲಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ಬೀಗವನ್ನು ಹಾಕಿದರೆ ಸಾಕು, ನಿಮ್ಮ ಶತ್ರುಗಳ ಕಾಟ ತಪ್ಪಿ ನಿಮಗೆ ಬಾಕಿ ಇರುವ ಹಣ ಕೂಡ ಬಂದು ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಈ ಕ್ಷೇತ್ರದಲ್ಲಿ ನೀವು ಬೀಗವನ್ನು ಹಾಕುವಾಗ ಶತ್ರು ಸಂಹಾರ ಆಗಲಿ, ಶತ್ರು ನಾಶ ಆಗಲಿ ಅಂತ ಬೀಗ ಹಾಕಬಾರ್ದು. ನಮಗೆ ಶತ್ರುಗಳು ಕೂಡ ಮಿತ್ರರಾಗಲಿ, ನಮಗೆ ಶತ್ರುತ್ವ ಕಡಿಮೆ ಆಗಲಿ, ನಮಗೆ ಬಾಕಿ ಇರೋ ಹಣ ಬರಲಿ, ಯಾರು ನಮಗೆ ಸಾಲ ಕೊಡಬೇಕೋ ಅವರು ಕೂಡ ಚೆನ್ನಾಗಾಗಲಿ ಅಂತೇಳಿ ಈ ಭದ್ರಕಾಳಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಬೀಗ ಹಾಕಿದ್ರೆ ನಿಮ್ಮ ಅಂದುಕೊಂಡ ಕೋರಿಕೆಗಳು ಈಡೇರೋದು ಶತಸಿದ್ಧ ಅಂತ ಇಲ್ಲಿನ ಪ್ರಧಾನ ಅರ್ಚಕರಾದ ನಾಗರಾಜ ಶಾಸ್ತ್ರಿಗಳು ಈ ರೀತಿಯಾಗಿ ತಿಳಿಸ್ತಾರೆ. ಒಮ್ಮೆ ನೋಡೋಣ ಬನ್ನಿ.
ಈ ಕ್ಷೇತ್ರದಲ್ಲಿ ಎಲ್ಲ ಸಮಸ್ಯೆಗಳು ಒತ್ತು ಬರುವಂಥದ್ದು ವಿಶೇಷವಾಗಿರುತ್ತೆ. ನಮಗೆ ಹಣಕಾಸು ಕೊಡ್ತಾ ಇಲ್ಲ, ಮತ್ತು ಶತ್ರುಗಳು ನಮಗೆ ಸುಮ್ಮ ಸುಮ್ಮನೆ ಮನೆ ಹತ್ರ ಅಲ್ಲಿ ಸಲ್ಲೋದು ಹೇಳೋದು, ನಮ್ಮನ್ನು ಜಗಳಕ್ಕೆ ಬರೋದು, ನಾವು ವ್ಯವಹಾರದಲ್ಲಿ ನಮ್ಮ ಸುಮ್ಮನೆ ಕಿಂಡಲ್ ಮಾಡೋದು, ಈ ಥರ ಸಮಸ್ಯೆಗಳಿಗೆ ಇಲ್ಲಿ ಬೀಗ ಹಾಕುವಂಥದ್ದು ವಿಶೇಷವಾಗಿರುತ್ತೆ. ಅಮ್ಮನವರು ಸಂಕಲ್ಪ ಮಾಡಿ, ಪ್ರತ್ಯಂಗಿರಿ ದೇವಿಗೆ ಸಂಕಲ್ಪ ಮಾಡಿ, ಅದಾದ ಮೇಲೆ ಅಮ್ಮನಿಗೆ ಒಪ್ಪಿಸಿ ಯಾರು ನಿಮ್ಮ ಕೆಟ್ಟದ ಬಗ್ಗೆ ನಿಮ್ಮನ್ನು ಮಾತಾಡ್ತಾವ್ರೋ ಅಂಥವರ ಬಾಯಿ ಮುಚ್ಚಕ್ಕೆ ಇಲ್ಲಿ ಬೀಗ ಹಾಕುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ನೀವು ಬೀಗ ಹಾಕುವಂಥವ್ರು ಯಾರಿಗೂ ಕೆಟ್ಟದಾಗಬಾರ್ದು ಅಂತೇಳಿ ದಯವಿಟ್ಟು ಕೆಟ್ ಕೆಟ್ಟದ್ದು ಆಗಬಾರ್ದು ಅಂತೇಳಿ ಬೀಗ ಹಾಕಬಾರ್ದು. ನಮ್ಮನ್ನು ಯಾರು ಶತ್ರುಗಳಿದ್ದಾರೋ ಅವರು ನಮಗೆ ಮಿತ್ರ ಆಗಲಿ, ನಮ್ಮ ಬಗ್ಗೆ ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತೇಳಿ ಆ ಬೀಗವನ್ನು ಹಾಕಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಆ ಬೀಗದ ಮಹಾತ್ಮೆ ಅಂತಂದಾಗ ಏನೇ ನಿಮಗೆ ದೋಷ ಇದ್ದರೂ ಹಣಕಾಸು ಕೊಡಬೇಕು, ಶತ್ರುಗಳು ನಮಗೆ ಅಪಕೀರ್ತಿ ಬರ್ತಾ ಇದೆಯೇ, ಮತ್ತು ಶತ್ರುಗಳಿಂದ ನಮಗೆ ಸಮಸ್ಯೆಗಳಾಗ್ತಿದೆ ಅಂದಾಗ ಸಂಕಲ್ಪ ಮಾಡಿ, ತಾಯಿ ಈ ಶತ್ರುಗಳಿಂದ ನಮಗೆ ಏನೇ ತೊಂದರೆ ಆಗಬಾರ್ದು, ಅವರ ಬಾಯಿಯನ್ನು ನೀನೇ ಬಡಿಬೇಕಂತೇಳಿ ಆ ಬೀಗನ್ನು ಹಾಕೋದಾಗ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು, ಅನುಗ್ರಹ ಆಗುವಂಥದ್ದು ಈ ಕ್ಷೇತ್ರದಲ್ಲಿ.